ಗ್ರಾಮದ ಮಹಿಳೆಯರಿಗೆ ಉಂಡೇನಾಮ ತಿಕ್ಕಿದ ಖತರ್ನಾಕ್ ದಂಪತಿ. ಸಾಲ ಕೊಡಿಸುವ ನೆಪದಲ್ಲಿ ಲಕ್ಷ ಲಕ್ಷ ಲಪಟಾಯಿಸಿ ದಂಪತಿ ಎಸ್ಕೇಪ್. ತೊಂಬತ್ಮೂರು ಮಹಿಳೆಯರ ಹೆಸರಲ್ಲಿ ಸಾಲ ಪಡೆದು ಎಸ್ಕೇಪ್. ಉಂಡು ಹೋದ ಕೊಂಡು ಹೋದ ದಂಪತಿಗಳಿಂದ ಗ್ರಾಮದಲ್ಲಿ ಅಲ್ಲೋಲ ಕಲ್ಲೋಲ. ಆ ಗ್ರಾಮದ ಬಹುತೇಕ ಮಂದಿ ಕೂಲಿನಾಲಿ ಮಾಡಿ ಬದುಕು ಕಟ್ಟಿಕೊಂಡಿದ್ರು. ಕಷ್ಟ ಬಂದಾಗ ಖಾಸಗಿ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲ ಮಾಡಿಕೊಂಡು ಕಷ್ಟ ನೀಗಿಸಿಕೊಂಡು ಸಾಲ ಮರುಪಾವತಿ ಮಾಡುತ್ತಿದ್ರು. ಮಹಿಳೆಯರಿಗೆ ಸಾಲ ಕೊಡಿಸಲು ಆ ಗ್ರಾಮದಲ್ಲಿ ದಂಪತಿಗಳಿಬ್ಬರು ಏಜೆಂಟರಂತೆ ಕೆಲಸ ಮಾಡ್ತಿದ್ರು. ಸಾಲ ಕೊಡಿಸುವಂತೆ ನಂಬಿಸಿ ಸುಮಾರು ತೊಂಬತ್ಮೂರು ಮಹಿಳೆಯರ ಹಣ ಲಪಟಾಯಿಸಿ ಖತರ್ನಾಕ್ ದಂಪತಿಗಳಿಬ್ಬರು ಎಸ್ಕೇಪ್ ಆಗಿದ್ದಾರೆ. ಇತ್ತ ಸಾಲ ಕಟ್ಟಲು ಆಗದೆ ಅತ್ತ ಖಾಸಗಿ ಫೈನಾನ್ಸ್ನವರ ಕಾಟ ತಾಳಲು ಆಗದೆ ಮಹಿಳೆಯರು ಪರದಾಡುವಂತಾಗಿದೆ. ಹೀಗೆ ಮನೆ ಬಳಿ ಸಾಲ ಕಟ್ಟುವಂತೆ ಪೀಡಿಸುತ್ತಿರುವ ಖಾಸಗಿ ಫೈನಾನ್ಸ್ ಸಿಬ್ಬಂದಿ, ಲಕ್ಷ ಲಕ್ಷ ಹಣ ಕಟ್ಟಲು ಆಗದೆ ಪರದಾಡುತ್ತಿರುವ ಮಹಿಳೆಯರು, ಗಂಡ ಹೆಂಡತಿಯರ ನಡುವೆ ತಂದಿಟ್ಟು ಎಸ್ಕೇಪ್ ಆಗಿರುವ ಖತರ್ನಾಕ್ ದಂಪತಿಗಳನ್ನು ಹಿಡಿದು ತರುವಂತೆ ಒತ್ತಾಯಿಸುತ್ತಿರುವ ಮಹಿಳೆಯರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲ್ಲೂಕಿನ ಸಿದ್ದಿಮಠ ಗ್ರಾಮದಲ್ಲಿ. ಸಿದ್ದಿಮಠ ಗ್ರಾಮದ ಮಹಿಳೆಯರು ಸುಮಾರು ಎಂಟು ವಿವಿಧ ಖಾಸಗಿ ಫೈನಾನ್ಸ್ ಕಂಪನಿಗಳಿಂದ ಸಾಲ ಪಡೆದು ಕಷ್ಟ ನೀಗಿಸಿಕೊಳ್ಳುತ್ತಿದ್ದರು. ಮಹಿಳೆಯರಿಗೆ ಸಾಲ ಕೊಡಿಸಲು ಅದೇ ಗ್ರಾಮದ ಸೈಯದ್ ಇಶ್ರತ್ ಹಾಗೂ ಮುಷೀರ್ ಎಂಬ ದಂಪತಿಗಳು ಹಲವು ವರ್ಷಗಳಿಂದ ಅನಧಿಕೃತ ಏಜೆಂಟರಂತೆ ಕೆಲಸ ಮಾಡ್ತಿದ್ರು. ಸುಮಾರು ತೊಂಬತ್ಮೂರು ಮಹಿಳೆಯರಿಗೆ ಸಾಲ ಕೊಡಿಸುವುದಾಗಿ ನಂಬಿಸಿ ಎಂಟು ಖಾಸಗಿ ಫೈನಾನ್ಸ್ ಕಂಪನಿಗಳಿಂದ ಸುಮಾರು ಒಂದು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಹಣ ದೋಚಿ ಪರಾರಿಯಾಗಿದ್ದಾರೆ. ಇನ್ನೂ ಸೈಯದ್ ಇಶ್ರತ್ ಹಾಗೂ ಸೈಯದ್ ಮುಷೀರ್ ಸಾಲ ಕೊಡಿಸುವಂತೆ ನಂಬಿಸಿ ಮಹಿಳೆಯರ ಹಣವನ್ನೆಲ್ಲ ಲಪಟಾಯಿಸಿ ಇಪ್ಪತ್ತೆರಡು ದಿನಗಳ ಹಿಂದೆ ಎಸ್ಕೇಪ್ ಆಗಿದ್ದಾರೆ. ಇತ್ತ ಸಾಲ ಕಟ್ಟುವಂತೆ ಖಾಸಗಿ ಫೈನಾನ್ಸ್ ಕಂಪನಿಗಳ ಸಿಬ್ಬಂದಿ ಮಹಿಳೆಯ ಮನೆಗಳ ಬಳಿ ಬಂದು ಪೀಡಿಸುತ್ತಿದ್ದಾರೆ. ಇತ್ತ ಸಾಲ ಕಟ್ಟಲು ಆಗದೆ ಅತ್ತ ಖಾಸಗಿ ಕಂಪನಿಗಳ ಸಿಬ್ಬಂದಿಗಳಿಗೆ ಉತ್ತರ ಕೊಡಲು ಆಗದೆ ಮಹಿಳೆಯರು ಪರದಾಡುತ್ತಿದ್ದಾರೆ.
ನಮ್ಮ ಹೆಸರು ಫಯಾಜ್ ಪಾಷಾ. ಅವರು ಏನು ಹೇಳಿದ್ರು ಗೊತ್ತಾ, ಎಲ್ಲ ಸಂಘಗಳು ಬ- ಬರುತ್ತಲ್ಲ, ಅವ್ರ ಸಾರ್ಗೆ ಫೋನ್ ಮಾಡಿ ಅವರು ತಗೊಂಡು ಬಂದು ಎಲ್ಲ ಎಂಟ್ರಿ ಮಾಡಿ ಎಲ್ಲ ಇಷ್ಟು ಇದು ಮಾಡಿಬಿಟ್ಟು ಎರಡೆರಡು ಸಾವಿರ ಬರ್ತಾಯಿದ್ರು. ಆ ಸಂಘನಲ್ಲಿ ಕೊಡ್ತಾಯಿದ್ರು. ಆ ಸಂಘನಲ್ಲಿ ಏನು ಮಾಡಿದ್ರು ಅಂದರೆ ತಂಬು ಕೊಡಿ ಅಂತ ಹೇಳಿದ್ರು. ಅವ್ರು ತಂಬು ಕೊಟ್ಟರು, ಎಲ್ಲ ಕಾಸು ಎಲ್ಲ ಎತ್ಕೊಂಡು ಕೊಡ್ತಾರೆ ಸರ್. ಅಷ್ಟೇ ಸರ್.
ಹೆಂಗೆ ಕೊಟ್ಬಿಟ್ರು ತಂಬೋರು ಅಂತ?
ಅ- ಅದು ಇಲ್ಲ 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 ಎರಡು ಸಾವಿರ ಕೊಟ್ ಬರ್ತಾಯಿತ್ತು. ಆವಾಗ ಅವರು ಇಶ್ರತರು ಮುನ್ಷೀರ್ ಪಾಷ ಅವ್ರು ಏನು ಹೇಳಿದ್ರು ಗೊತ್ತಾ, ಈಗ ಎರಡು ಸಾವಿರ ಬಂದೈತೆ ತಮ್ಮ ಕೊಡಿ ಅಂತ ಹೇಳಿದ್ರು. ಅಲ್ಲಿ ಬರ್ತಾಯಿದ್ರು. ಆ ಅಕೌಂಟ್ನಲ್ಲಿ ಏನೋ ಅಡ್ಜಸ್ಟ್ಮೆಂಟ್ ಮಾಡಿದ್ದೀರ ಯಾರೋ ಇಶ್ರತ್ತು ಮುನ್ಷೀರು ಆ ಸಾರಿಗೆ ಎಲ್ಲ ಇಟ್ಕೊಂಡು ಏನೋ ಮಾಡಿದ್ದಾರೆ ಸರ್. ಅಷ್ಟೇ ಸರ್.